ವಿಜಯಪುರ ತಾಲೂಕ ದ್ಯಾಬೇರಿ ಗ್ರಾಮದೊಳಗೆ, ದ್ಯಾಬೇರಿದಿಂದ ನಾಗಠಾಣಕ್ಕೆ ಹೋಗೋ ರಸ್ತಾದೊಳಗೆ ಶಿವಣ್ಣ ಸಾವ್ಕಾರ ಹೊಲ, ಅಲ್ಲಿ ಸ್ಕೂಲ್ ಅದ, ತೋಟದ ವಸತಿ ಸ್ಕೂಲ. ಅಲ್ಲಿ malludada ಯಾರಪ್ಪ ಅಂತಂದ್ರೆ ಎಲ್ಲರೂ ತೋರಿಸ್ತಾರೆ. malludadaರ ಅಂದ್ರೆ ಭಾಳ ಫೇಮಸ್ ಆಗಿಬಿಟ್ಟಾರ ಈ ಕಡೆ ಸುತ್ತಮುತ್ತ ದ್ಯಾಬೇರಿ ಸುತ್ತಮುತ್ತ ಎಲ್ಲ ಊರಾಗ. ಹಲ್ಲು ಹೊಡಿಲಾಕತ್ತಂದ್ರೆ ಇವ್ರ ಬಲ್ಲಿ ಔಷಧಿ ಹಿಂಡ್ಕೊಂಡು ಹೋದ್ರೆ ಹಲ್ಲು ಒಮ್ಮೆಲೆ ಕಡಿಮೆ ಆಗಿಬಿಡ್ತದೆ.
ಹ್ಮ್ ಹಂಗ ಮಾಡ್ಕೊ.
ಈಗೆಲ್ಲ ಇಲ್ಲೆಲ್ಲ ತಿರುಗಾಡಿ ಬಂದು ಇದು ಔಷಧಿ ಎಲ್ಲ ತೊಗೊಂಡು ಬಂದಾರ. ಇದು ಔಷಧಿ ಹಿಂಗೆ ಮಾಡ್ಕೊಂಡು ಬಂದಾರ. ಅಲ್ಲಿ ಕಿವ್ಯಾಗ ಹಿಂಡ್ತಾರ, ನೋಡಾಕತ್ತಿರ ಹುಳ ಹೆಂಗೆ ಬರ್ತಾ ಕಿವ್ಯಾನ.
ಹ್ಮ್.
ಯಾವ ಸೈಡ ಹಲ್ಲು ಹೊಡಿತಿರ್ತದಲ್ಲ ಆ ಸೈಡೇ ಕಿವಿಯೊಳಗೆ ಈ ಥರ ರಸ ಹಿಂಡ್ತಾರೆ.
ಬಂದತಿ ಬಂದು.
ರಸ ಹಿಂಡಿ ಅದು ಕಿವಿ ತುಂಬ ರಸ ಆದ್ಮ್ಯಾಗ ಆ ಗಲ್ಲದ ಮೇಲೆ ಅಷ್ಟು ರಸ ಹಾಕಿ ಹಿಂಗೆಲ್ಲ ಸ್ವಲ್ಪ ಅದನ್ನು ತಿಕ್ತಾರೆ. ಹಿಂಗೆ ಗಲ್ಲ ಗಲ್ಲದ ಮ್ಯಾಗ ರಸ ಈ ಥರ ತಿಕ್ಕಿ, ಅಂದ್ರೆ ಈ ರ ತಿಕ್ಕೋದ್ರಿಂದ ಏನಾಗ್ತದೆ, ಆ ಹಲ್ಲೊಳಗಿದ್ದ ಹುಳ ಸ್ವಲ್ಪ ಎಚ್ಚರ ಆಗ್ತಾವೆ. ಎಚ್ಚರ ಆದ್ಮ್ಯಾಗ ಹಿಂಗೆ ಹೊರಗೆ ಬರ್ತದೆ. ಮತ್ತು ಅದೇನು ರಸ ಹಿಂಡಿದ ತಪ್ಲು ಏನು ಇರ್ತದಲ್ಲ, ಈ ತಪ್ಲ ಏನು ಮಾಡೋದು, ಇವೆಲ್ಲ ತೊಗೊಂಡು ಆ ಕಿವಿ ಒಳಗೆ ಕಿವಿ ಮೇಲೆ ಇಟ್ಟು ಬಿಡ್ತಾರೆ. ಈ ಕಿವಿ ಮ್ಯಾಗ ಇಡೋದ್ರಿಂದ ಏನಾಗ್ತದೆ, ಆ ಒಳಗಿದ್ದ ಹುಳುಗಳು ಆ ಬಂದು ತಪ್ಪಲ್ದೊಳಗೆ ಬಂದು ಕೂತ್ಕೊಂಡ್ಬಿಡ್ತಾವೆ. ಅಂದ್ರೆ ಆ ಟೈಮ್ದಾಗ ಸ್ವಲ್ಪ ಹಲ್ಲು ಒಳಗೆ ತ್ರಾಸು ಆಗೋದು ಕಡಿಮೆ ಆಗ್ತದೆ. ಮತ್ತು ಇದಕ್ಕಿಂತ ಮುಂಚೆ ಒಂದು ವೇಳೆ ನೀವು ಗುಳ್ಗೆ ನುಂಗಿ ಹಲ್ಲು ಹೊಡಿಲಿಕ್ಕೆ ಗುಳ್ಗೆ ನುಂಗಿ ಬಂದೀರಿ ಅಂದ್ರೆ ಹುಳ ಭಾಳ ಬರೋಂಗಿಲ್ಲ. ಅವು ಸ್ವಲ್ಪ ಸುಸ್ತಾಗಿ ಅಲ್ಲೇ ಕೂತಿರ್ತಾವೆ. ಗುಳ್ಗೆ ನುಂಗ್ಲಾರ್ದೇ ಬರಬೇಕು. ಅಂದ್ರೆ ಅವು ಸ್ವಲ್ಪ ತ್ರಾಸು ಹೆಚ್ಚಿತ್ತಂದ್ರೆ ಇದು ಔಷಧಕ್ಕೆ ಎಲ್ಲ ಒಮ್ಮೆಲೆಗೆ ಬಂದ್ಬಿಡ್ತಾವೆ. ಇದನ್ನೇನು ಮಾಡ್ತಾರೆ, ಒಂದು ನಿಮಿಷ ತಪ್ಪಲ ಇಟ್ಟು ಒಂದು ನಿಮಿಷ ಆದ್ಮೇಲೆ ಅವಾಗ ತಪ್ಪಲ ತೆಗೆದು ನೋಡೋದು. ಆಮ್ಯಾಗ ಆದ್ಮ್ಯಾಗ ಆ ಹುಳ ಆ ತಪ್ಪಲದೊಳಗೆ ಇರ್ತಾವೆ. ಈಗ ನೋಡಿರಿ
ಎಷ್ಟೊತ್ತನ ಇಡೋರು ಕಿವ್ಯಾಗ ಅದನ್ನ ಈಗ?
ಒಂದು ನಿಮಿಷ.
ಹ್ಞೂ.
ಅದಕ್ಕಂತ.
ಒಳಗ ಔಷಧ ತಗೊಂಡ್ ಮ್ಯಾಗ ಬರ್ತೇನ್ರಿ.
ಈ ಮಾಸ್ತರ್ काय काम नाही काम करत बसली उगाच कोणाला तर लावून सोडी बिडील तिकडं.
ಇದು ಕಿವ್ಯಾಗ ಔಷಧ ಹಾಕೋದು ಎಷ್ಟು ದಿವ್ಸ ಮಾಡ್ಲತ್ತೀರಿ ನೀವು?
ಇದು ಹಾಕ್ಲಕತ್ತು ಏನಾರೇ ನೂರು ವರ್ಷ ಆಗಿರ್ಬೇಕ್ರಿ. ನಮ್ಮ ಅಪ್ಪವ್ರು ಹಾಕ್ತಿದ್ರು ಮೊದಲು.
ಹ್ಞೂ ಹ್ಞೂ.
ಅವ್ರದ್ದು ನೋಡಿ ನಾವು ಹಾಕೋತ ಹೊಂಟೇವು.
ಏನೇನು ಮಾಡ್ತೀರಿ ನೀವು?
ಏನು ಎಲ್ಲ ಮಾಡ್ತೇವೆ ರೀ. ಕಿವ್ಯಾಗ ಏನು ಹೋದ್ರೆ ತೆಗಿತೇವೆ, ಮೂಗ್ನ್ಯಾಗ ಏನಾರ ಹುಡುಗರು ಹಾಕೊಂಡ್ರೆ ತೆಗಿತೇವೆ, ತಪ್ಲ ಹಿಂಡ್ತೇವೆ, ಕಿವಿ ಒಡೆದ್ರೆ ತಪ್ಲ ಹಿಂಡ್ತೇವೆ. ಎಲ್ಲ ಭಾಳ ಕಳೆ ಅದಾವ, ಹಾಗೆ ಮಾಡ್ಕೊತ ಹೋಗೋದು.
ಹ್ಞೂ ಹ್ಞೂ. ಈಗ ಹಲ್ಲು ಹೊಡ್ಲಾಕತ್ರ ತಪ್ಲಾದ ಹಿಂಡಿ ಹುಳ ತೆಗಿತೀರಿ?
ಇದ್ರೆ ಹೊಂಟ್ತಾವ್ರಿ, ಇರ್ಲಿಕ್ರಿ ಇಲ್ಲ. ಹಿಂಡಂಗೆ ಹಿಂಡುದು.
ಎಲ್ಲಿ?
ಅಲ್ಲಿ ತಮ್ಮನ ತೋಟದ.
ಎದರ್ದು?
ಈಗ ಹುಳ ಬರ್ತಾವ್ರಿ ಇದ್ರಾಗ?
ಆಗಿದ್ರೆ ಬರ್ತಾವ್ರಿ.
ಹುಳ ಇದ್ರ ಬರ್ತಾರ.
ಈಗ ಈ ತಪ್ಪಲ್ದೊಳಗೆ ಹುಳ ಬಂದೇ ಬರ್ತಾವೆ. ಎಲ್ಲರೂ ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ. ತಮಗೂ ಏನಾದರೂ ಈ ರೀತಿ ಸಮಸ್ಯೆ ಇದ್ರೆ ಬಂದು ಭೇಟಿ ಕೊಡ್ರಿ. ತಪ್ಪಲ ಹಿಂಡ್ಲಕ್ಕ ಯಾವುದೂ ವಾರಿಲ್ಲ, ತಿಥಿ ಇಲ್ಲ. ನೀವು ಯಾವಾಗ ಬೇಕಾದಾಗ ಮುಂಜಾನೆ ಒಂಬತ್ತು ಗಂಟೆ ಒಳಗೆ ಅವ್ರ ಹೊಲಕ್ಕೆ ಬಂದ್ರೆ ಅವರು ಈ ತಪ್ಪಲ ಹಾಕ್ತಾರೆ. ಒಂದು ವೇಳೆ ನೀವು ಲೇಟ್ ಮಾಡಿ ಬಂದ್ರೆ ಅವ್ರು ಹೊಲಕ್ಕೆ ಹೋಗ್ತಾರೆ, ನಿಮ್ಮ ಕೈಯಾಗ ಸಿಗಂಗಿಲ್ಲ. ನೀವು ಯಾವಾಗ ಬೇಕಾದಾಗ ಯಾವ ವಾರ ಬಂದರೂ ಸಹಿತ ನಿಮ್ಮ ಸೇವೆ ಮಾಡ್ಲಕ್ಕ ಅವರು ಯಾವಾಗಲೂ ರೆಡಿಯಾಗಿರ್ತಾರೆ.
ಸಣ್ಣ ಬೈ.
ಹಲೋ,
ಹ್ಞೂ.
कुठं चेतन? ए खालता शेतात जीपीएस भरलेला.
ಇಲ್ಲಿ
ಅಯ್ಯ ನೋಡ್ರಿ, ಇಲ್ಲಿ ಬಂದ ನೋಡ್ರಿ. ಜೂಮ್ ಮಾಡ್ರಿ ಇಲ್ಲಿ ಸಣ್ಣ.
ಏ ಹುಳ ಬತ್ರಿಪ್ಪ,
ಇಲ್ಲಿ ಜೂಮ್ ಮಾಡ್ಬೇಕ್ರಿ ಸಣ್ಣ. ಹಾ, ಕಾಣಿಸ್ತಾ ಇಲ್ರಿ.
ಎಂತೆಂಥ ಹುಳ ಇದ್ರು ಬರ್ತಾರೆ ನಮ್ಮಲ್ಲಿ.
ಎರಡು ಅದಾವ್ರಿ.
ಗೋಳಿಗೆ ಇಟ್ಲಿದ್ ಕಮ್ಮಿ.
हं, गोळ्या घेतली तर लय दुखायला.
ಗೋಳೆಲ್ಲ ಮರ್ತಿಗ ಅದಾವ್ರಿ.
ಸುಸ್ತಾಗಿರ್ತಾವೆ, ಹೊರಗೆ ಬರಂಗಿಲ್ಲ ಅವು.
ಹ್ಞೂ ಹ್ಞೂ.
ಗೋಳಿ ತೊಗೊಳಿಕಂದ್ರೆ ಹೊರಗೆ ಜಿಗಿದಾಡಿ ಬಂದ್ಬಿಡ್ತಾವೆ.
ಹ್ಮ್ ಅವು ಬಕ್ಕಳ ಇರ್ತಾವ.
ಗೋಳಿ ತೊಗೊಳಣ ಸುಸ್ತು ಹೊಡೆದಿರ್ತಾವು, ಮ್ಯಾಗ ಬರಂಗಿಲ್ಲ.
ಒಂದರ ಬಂದಲ್ರಿ.
ಬಂಡೆ ಎರಡು ಬಂದು ಇಲ್ಲಿ
ಎಲ್ಲದವ್ರಿ?
ಎರಡು ಬಂದ ಇಲ್ಲಿ ಅದ ನೋಡ್ರಿ.
ನೋಡ್ಲಿ, ಕಾಣ್ತಾ ಇಲ್ಲ, ಎರಡು ಅದ ನೋಡು.
ಚಾಳಿ ಸಾಕ್ರಿ ಕಣ್ಣಿಗೆ.
ಮೂರು ಬಂದಪ್ಪ.
ಮೂರ್ ಅದಾವ.
ಮಲ್ಲುದಾದಂದು ಡಿಮಾಂಡ್ ಭಾಳ ಅದಪ್ಪ.
ನೀವು ಪಾರಿಜಾತ್ರೆ ಮಾಡಾಕತ್ರಿ ಖರೆ, ಊರ್ ತುಂಬ ಎಲ್ಲ ನೋಡ್ತದ.
<laughs> ಎಲ್ಲ ಕಾಮ್ನಾಗ ಹೋಗೋದು. ಅದು ನೀವು ಹಿಂಗೆ ಮಾಡಿದ್ರಾಗ ಮತ್ತೆ ಮಂದಿ ಹಾಗೆ ಹೆಚ್ಚಾಗ್ತದೆ.
ಹೆಚ್ಚಾಗ್ಬೇಕ್ರಿ, ನಿಮ್ದೇನು ಅನುಕೂಲ ಆಗ್ಬೇಕಿಲ್ಲ ಮಂದಿಗೆ.
ಅಲ್ರಿ.
ಖರೆ ಪಗಾರ ಕೊಡಂಗಿಲ್ಲಲ್ರಿ ಯಾರು.
ರಗಡ್ ಪಗಾರ ಅವ್ರಿಗೇನು ಕಡಿಮೆ ಅದ. ದ್ರಾಕ್ಷಿ ಹದಿನೈದು ಲಕ್ಷ ರೂಪಾಯಿ ದ್ರಾಕ್ಷಿ ಆಗ್ಯದ ಈ ಸರ್ತಿ, ಬರೀ ಇದು ಹಿಂಗೆ ಮಾಡಿದ್ದು.
ಹ್ಮ್ ಹ್ಮ್
ಈ ಬಾರಿ ಐತಿ.
ಹಲೋ,
ಇಲ್ಲೊಂದು ಅದ ನೋಡ್ರಿ ಬಾರ್ಕಿ.
ಹಾ,
हा येतो म्हटलं. कोण कोण आलाय?
ಏ ಭಾಳ ಬಂದವ್ರಿಪ್ಪ.
ಇದೊಂದು ಸಣ್ಣ
ಈ
दादा कोण?
ಹುಳಾನ.
ವಿಷಯ ತಮಗೆ ಇಷ್ಟವಾದರೆ
ಸಣ್ಣ
होय,
ತಾವು ಇನ್ನೊಬ್ಬರಿಗೆ ಶೇರ್ ಮಾಡಿ ನಾಲ್ಕು ಅನುಕೂಲ ಮಾಡಿಕೊಡಿ.
ಮೂರ್ ನಾಲ್ಕು ಅದಾವ್ರಿ.
यायला आलते बघ.
ನಮಸ್ಕಾರ.
ಇತ್ತ.
नंबर सांगतो घे.
ನೋ.
ಹ್ಮ್.
हॅलो.
असलं ना लगेच ಒದ್ದಾಡ್ತ.
Eight double six zero six
ಹೌದು.
nine eight zero eight five. ಹಾಂ, ಓಕೆ.
ನಾಲ್ಕು.
The person you are speaking with has put.